A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ವಿಜಯಪುರ: ಇಂದಿನ ಸ್ಪರ್ಧಾತ್ಮಕ ಹಾಗೂ ತಾಂತ್ರಿಕವಾಗಿ ಮುಂದುವರಿಯುತ್ತಿರುವ ದಿನಗಳಲ್ಲಿ ಪ್ರಸ್ತುತ ಉದ್ಯೋಗ ಅರ್ಹತೆಗಳನ್ನು ಗಳಿಸಿಕೊಂಡಾಗ ಯಾವುದೇ ಉದ್ಯೋಗ ನಿಮ್ಮ ಮನೆ ಬಾಗಿಲಿಗೆ ಬರುತ್ತದೆ ಎಂದು ಕರ್ನಾಟಕ ರಾಜ್ಯ ಅಕ್ಕಮಹಾದೇವಿ ಮಹಿಳಾ ವಿಶ್ವವಿದ್ಯಾನಿಲಯದ ಹಿಂದಿ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಶ್ರೀಮತಿ ರಾಜು ಬಾಗಲಕೋಟ್ ಅವರು ವಿದ್ಯಾರ್ಥಿನಿಯರ ಸಮೂಹಕ್ಕೆ ಕರೆ ನೀಡಿದರು. ಅವರು ಇಂದಿನ ಸಿಕ್ಯಾಬ್ ಎ.ಆರ್.ಎಸ್ ಇನಾಮದಾರ್ ಮಹಿಳಾ ಮಹಾವಿದ್ಯಾಲಯದ ವಾರ್ಷಿಕ ಸ್ನೇಹ ಸಮ್ಮೇಳನದಲ್ಲಿ ಮುಖ್ಯ ಅತಿಥಿಯಾಗಿ ಮಾತನಾಡುತ್ತಿದ್ದರು. ಇಂದಿನ ಯುವಜನತೆ ನಮ್ಮ ರಾಷ್ಟದ ಹೃದಯ ಬಡಿತವಾಗಿದ್ದು ದೇಶವನ್ನ ಮುನ್ನಡೆಸುವ ಸಾಮರ್ಥ್ಯ ಅವರಲ್ಲಿದೆ. ಅದು ಸರಿಯಾದ ರೀತಿಯಲ್ಲಿ ಬಳಕೆಯಾದರೆ ಉತ್ತಮ ಸಂಪನ್ಮೂಲವಾಗುತ್ತದೆ ಎಂದರು. ಗ್ರಂಥಾಲಯ ಪುಸ್ತಕಗಳು ಹಾಗೂ ಅಂತರ್ಜಾಲದ ಸರಿಯಾದ ಬಳಕೆಯಾದರೆ ವಿದ್ಯಾರ್ಥಿಗಳನ್ನ ಯಾವುದೇ ಉದ್ಯೋಗಕ್ಕೆ ಸಿದ್ಧಗೊಳಿಸುತ್ತವೆ. ವಿದ್ಯಾರ್ಥಿ ವೇತನವನ್ನ ರಾಜ್ಯ, ಕೇಂದ್ರ ಸರ್ಕಾರ ಹಾಗೂ ಅನೇಕ ಸಂಘ ಸಂಸ್ಥೆಗಳು ಮತ್ತು ಕಾರ್ಪೊರೇಟ್ ಕಂಪನಿಗಳು ನೀಡುತ್ತಿದ್ದು ಅವುಗಳಲ್ಲಿ ಪಡೆಯುವಲ್ಲಿ ವಿದ್ಯಾರ್ಥಿನಿಯರು ಸಫಲರಾಗಬೇಕೆಂದು ಕಿವಿ ಮಾತು ಹೇಳಿದರು. ಶಿಕ್ಷಣದ ಜೊತೆಗೆ ನೈತಿಕ ಮೌಲ್ಯಗಳು ಕೂಡ ಮಹತ್ವದಾಗಿದ್ದು ಅವುಗಳು ಆರೋಗ್ಯವಂತ ಸಮಾಜ ನಿರ್ಮಾಣಕ್ಕೆ ಕಾರಣ ಎಂದರು. ಇನ್ನೋರ್ವ ಅತಿಥಿ ರೇಡಿಯಂಟ್ ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯ ಪ್ರೊಫೆಸರ್ ಕೆಎಂ ಗುನ್ನಾಪುರ್ ಮಾತನಾಡಿ, ಬರೀ ಫಲಿತಾಂಶ ಅಥವಾ ಪದವಿ ನಮ್ಮನ್ನ ದಕ್ಷರನ್ನಾಗಿ ಮಾಡುವುದಿಲ್ಲ, ಬದಲಾಗಿ ನಮ್ಮ ಸಾಮರ್ಥ್ಯಗಳು, ವಿಷಯ ಜ್ಞಾನ, ಕೌಶಲ್ಯಗಳು ನಮ್ಮನ್ನು ಯಶಸ್ಸಿನ ಕಡೆ ಒಯ್ಯುತ್ತವೆ ಎಂದು ನುಡಿದರು. ವೇದಿಕೆಯ ಮೇಲೆ ಉಪಸ್ಥಿತರಿದ್ದ ಐಕ್ರಾಮ್ ಸಂಸ್ಥೆಯ ಆಡಳಿತ ಅಧಿಕಾರಿ ಶ್ರೀಮತಿ ರಿಹಾನಾ ಉಂಡೇಕಾರ್ ಮಾತನಾಡಿ, ಅಧ್ಯಾಪನ ಬೋಧನೆ ಒಂದು ಉದ್ಯೋಗವಲ್ಲ, ಅದೊಂದು ಸೇವೆ ಎಂದು ನುಡಿದರು. ತಂದೆ ತಾಯಿ, ಶಿಕ್ಷಕರನ್ನ ಗೌರವಿಸುವುದರಿಂದ ನಾವು ಬಹಳ ಎತ್ತರಕ್ಕೆ ಬೆಳೆಯಲು ಸಾಧ್ಯವಾಗುತ್ತದೆ ಎಂದರು. ಸಮಾರಂಭದ ಅಧ್ಯಕ್ಷತೆ ವಹಿಸಿದ್ದ ಕಾಲೇಜಿನ ಆಡಳಿತ ಮಂಡಳಿಯ ಚೇರ್ಮನ್ ರಿಯಾಜ್ ಫಾರೂಕಿ ಅವರು ಮಾತನಾಡಿ, ಯಶಸ್ಸು ದಿಢೀರನೆ ಬರುವಂತದ್ದಲ್ಲ, ಸಣ್ಣ ಸಣ್ಣ ಹೆಜ್ಜೆಗಳು ದೀರ್ಘ ಹಾದಿಯನ್ನ ಕ್ರಮಿಸುವಂತೆ ಬರುತ್ತದೆ. ನಾವು ಶಿಕ್ಷಣದ ಮಹಾನ್ ಪರಂಪರೆ ಹೊಂದಿದ ತಕ್ಷಶಿಲೆ ಹಾಗೂ ನಲಂದ ಸಂಸ್ಕೃತಿಗಳನ್ನ ನೆನಪಿಸಿಕೊಳ್ಳಬೇಕು. ಒಂದು ಕಾಲಕ್ಕೆ ಇಡೀ ಜಗತ್ತಿನ ಜನ ಶಿಕ್ಷಣಕ್ಕಾಗಿ ಭಾರತಕ್ಕೆ ಬರುತ್ತಿದ್ದರು ಎಂದು ಹೇಳಿದರು. ವೇದಿಕೆ ಮೇಲೆ ಬೆನಕಟ್ಟಿ ಪದವಿ ಪೂರ್ವ ಕಾಲೇಜಿನ ಕಾರ್ಯದರ್ಶಿ ಶ್ರೀಮತಿ ಹೇಮಾ ಬೆನಕಟ್ಟಿ ಉಪಸ್ಥಿತರಿದ್ದರು. ಕಾರ್ಯಕ್ರಮದ ಆರಂಭದಲ್ಲಿ ಕುಮಾರ್ ನೂರುಲ್ ಹುದಾ ಪವಿತ್ರ ಕುರಾನ ಪಠಿಸಿದರು. ಕುಮಾರ್ ಪೃಥ್ವಿ ಸರುಡಿ, ಕುಮಾರ್ ವಿದ್ಯಾ ಕೊಕಟ್ನೂರ್, ಕುಮಾರಿ ವಿಜಯಲಕ್ಷ್ಮಿ ಕಾಕಂಡಕಿ ಭಗವದ್ಗೀತೆಯನ್ನ ವಾಚಿಸಿದರು. ಉಪಪ್ರಾಚಾರ್ಯರಾದ ಡಾಕ್ಟರ್ ಹಾಜಿರಾ ಪರ್ವೀನ್ ಸರ್ವರನ್ನ ಸ್ವಾಗತಿಸಿ ಅತಿಥಿಗಳನ್ನ ಪರಿಚಯಿಸಿದರು. ಕಾಲೇಜಿನ ಪ್ರಾಚಾರ್ಯರಾದ ಡಾಕ್ಟರ್ ಎಚ್.ಕೆ. ಎಡಹಳ್ಳಿ ವಾರ್ಷಿಕ ವರದಿಯನ್ನ ಪ್ರಸ್ತುತಪಡಿಸಿದರು. ಸಾಂಸ್ಕೃತಿಕ ವಿಭಾಗದ ಪುರಸ್ಕಾರಗಳನ್ನ ಡಾಕ್ಟರ್ ಮಲ್ಲಿಕಾರ್ಜುನ್ ಮೇತ್ರಿ, ಪ್ರತಿಭಾವಂತ ವಿದ್ಯಾರ್ಥಿಗಳ ನಗದು ಬಹುಮಾನ ಪುರಸ್ಕಾರವನ್ನ ಪ್ರೊಫೆಸರ್ ಎಂಎಂ ಬಾಗಲಕೋಟ್ ಹಾಗೂ ಕ್ರೀಡಾ ವಿಭಾಗದ ಪ್ರಶಸ್ತಿಗಳನ್ನ ಡಾಕ್ಟರ್ ಮುಸ್ತಾಕ್ ಅಹಮದ್ ಪ್ರಸ್ತುತಪಡಿಸಿದರು. ವಿದ್ಯಾರ್ಥಿನಿಯರಾದ ಕುಮಾರಿ ಅಪ್ಸನಾ ಸಾಂಗ್ಲಿಕರ್ ಹಾಗೂ ಕುಮಾರಿ ದೀಪಾ ಕೊಕಟ್ನೂರ್ ಅನಿಸಿಕೆಗಳನ್ನ ವ್ಯಕ್ತಪಡಿಸಿದರು. ಕುಮಾರಿ ಅಸ್ಮಾ ನಾಗರದಿನ್ನಿ ಭಾವಗೀತೆ ಪ್ರಸ್ತುತಪಡಿಸಿದರು. ಕೊನೆಯಲ್ಲಿ ಕಾಲೇಜು ವಿದ್ಯಾರ್ಥಿ ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿ ಕುಮಾರಿ ಮೀನಾಜ್ ಹಳ್ಳಿ ವಂದನಾರ್ಪಣೆ ನೆರವೇರಿಸಿದರು. ರಾಷ್ಟ್ರಗೀತೆಯೊಂದಿಗೆ ಕಾರ್ಯಕ್ರಮ ಮುಕ್ತಾಯವಾಯಿತು.